ಕುರುಕ್ಷೇತ್ರದ ಮೈದಾನದಲ್ಲಿ ಯುದ್ಧದ ಧೂಳು ಇಳಿದಿತ್ತು. ಪಾಂಡವರು ಗೆದ್ದಿದ್ರೂ, ಆದರೆ ಅವರ ಹೃದಯಗಳಲ್ಲಿ ಭಾರವಿತ್ತು. ಒಂದು ದಿನ ಯುಧಿಷ್ಠಿರ ತನ್ನ ಸಹೋದರರನ್ನು ಕರೆದು ಹೇಳಿದ, ನಮ್ಮ ಕಾಲ ಮುಗಿದಿದೆ. ಈ ಭೂಮಿಯಲ್ಲಿ ನಮ್ಮ ಕೆಲಸ ಮುಗಿದಿದೆ. ಈಗ ನಾವು ಸ್ವರ್ಗಾರೋಹಣಕ್ಕೆ ಹೊರಡಬೇಕು. ಪಾಂಡವರು ತಮ್ಮ ರಾಜ್ಯವನ್ನು ಪರೀಕ್ಷಿತನಿಗೆ ಒಪ್ಪಿಸಿ ಹಿಮಾಲಯದ ದಾರಿ ಹಿಡಿದರು. ದ್ರೌಪದಿಯೂ ಅವರೊಂದಿಗೆ ಬಂದಳು. ಅವರ ಹಿಂದೆ ಒಂದು ನಾಯಿ ಮೌನವಾಗಿ ಹಿಂಬಾಲಿಸುತ್ತಿತ್ತು. ಹಿಮಾಲಯದ ಕಠಿಣ ದಾರಿಯಲ್ಲಿ ಅವರು ನಡೆದುಕೊಂಡು ಹೋಗುತ್ತಿದ್ದರು. ಮೊದಲು ದ್ರೌಪದಿ ಬೀಳ್ತಾಳೆ. ಭೀಮ ಕೇಳಿದ, ಅಣ್ಣ, ದ್ರೌಪದಿ ಏಕೆ ಬಿದ್ದಳು? ಯುಧಿಷ್ಠಿರ ಉತ್ತರಿಸಿದ, ಅವಳ ಅಹಂಕಾರವೇ ಅವಳ ಪತನಕ್ಕೆ ಕಾರಣ. ಐವರು ಪತಿಗಳಿದ್ದರೂ ಅವಳು ಅರ್ಜುನನನ್ನು ಹೆಚ್ಚು ಪ್ರೀತಿಸುತ್ತಿದ್ದಳು. ಇದು ಅವಳ ದೋಷ. ಮುಂದೆ ಸಹದೇವ ಬೀಳುತ್ತಾನೆ. ಅವನು ಜ್ಯೋತಿಷ್ಯದಲ್ಲಿ ಪಂಡಿತ. ಯುಧಿಷ್ಠಿರ ಹೇಳಿದ, ಜ್ಞಾನದ ಅಹಂಕಾರ ಅವನನ್ನು ಕೊಂಡೊಯ್ಯಿತು. ನಂತರ ನಕುಲನ ಪಾಲು ಬರುತ್ತದೆ. ಅವನು ಸುಂದರ. ನನ್ನಂತೆ ಸುಂದರ ಯಾರೂ ಇಲ್ಲ ಎಂಬ ಅಭಿಮಾನ ಅವನನ್ನು ಕೆಳಗೆ ಎಳೆದಿತ್ತು.
ಅರ್ಜುನನ ಸರದಿ ಬಂದಿತು. ಯುಧಿಷ್ಠಿರ ಹೇಳಿದ, ಅವನ ಯೋಧತ್ವದ ಅಹಂಕಾರವೇ ಅವನ ಪತನಕ್ಕೆ ಕಾರಣ. ಭೀಮನೂ ಬೀಳುತ್ತಾನೆ. ಅವನ ಅತಿಯಾದ ಕ್ರೋಧ ಅವನನ್ನು ಕೆಳಗೆಳೆದಿತು. ಯುಧಿಷ್ಠಿರ ಮಾತ್ರ ಮುಂದುವರಿಯುತ್ತಾನೆ. ಅವನ ಹಿಂದೆ ಆ ನಾಯಿ ಮೌನವಾಗಿ ಬರುತ್ತಿತ್ತು. ಹಿಮಾಲಯದ ಶಿಖರ ತಲುಪಿದಾಗ ದೇವೇಂದ್ರನು ತನ್ನ ರಥದೊಂದಿಗೆ ಎದುರಿಗೆ ಬಂದನು. ಅವನು ಯುಧಿಷ್ಠಿರನನ್ನು ನೋಡಿ ಹೇಳಿದ, ಯುಧಿಷ್ಠಿರ, ನೀನು ಸ್ವರ್ಗಕ್ಕೆ ಬರಬಹುದು. ಆದರೆ ಈ ನಾಯಿ ಇಲ್ಲಿಗೆ ಬರಲಾರದು. ಸ್ವರ್ಗದಲ್ಲಿ ಪ್ರಾಣಿಗಳಿಗೆ ಸ್ಥಾನವಿಲ್ಲ. ಯುಧಿಷ್ಠಿರನು ಆ ನಾಯಿಯನ್ನು ನೋಡಿದ. ಅದು ಅವನನ್ನು ನಂಬಿ ಇಲ್ಲಿಯವರೆಗೆ ಬಂದಿತ್ತು. ಅವನು ಕ್ಷಣಮಾತ್ರವೂ ಯೋಚಿಸಿಲ್ಲ. ಅವನು ಶಾಂತವಾಗಿ ಉತ್ತರಿಸಿದ, ದೇವೇಂದ್ರ, ನನ್ನನ್ನು ನಂಬಿ ಬಂದ ಜೀವಿಯನ್ನು ತ್ಯಜಿಸಿ ನಾನು ಸ್ವರ್ಗಕ್ಕೆ ಬರುವುದಿಲ್ಲ. ಸ್ವರ್ಗಕ್ಕಿಂತ ನನ್ನ ಧರ್ಮ ದೊಡ್ಡದು. ನಾನು ಇಲ್ಲಿಯೇ ಇರುತ್ತೇನೆ. ಆ ಕ್ಷಣದಲ್ಲಿ ಅದ್ಭುತ ಸಂಗತಿ ನಡೆಯಿತು. ನಾಯಿ ದೇವರ ರೂಪ ತಾಳಿತು. ಅದು ಧರ್ಮದೇವತೆ, ಯುಧಿಷ್ಠಿರನ ತಂದೆ. ಅವನು ಮುಗುಳ್ನಕ್ಕು ಹೇಳಿದ, ಮಗನೇ, ನೀನು ಪರೀಕ್ಷೆಯಲ್ಲಿ ಉತ್ತೀರ್ಣನಾದೆ. ನೀನು ಧರ್ಮವನ್ನು ಮಾತಿನಲ್ಲಲ್ಲ, ನಡೆಯಲ್ಲೇ ಪಾಲಿಸಿದ್ದೀಯ. ಇದೇ ನಿಜವಾದ ಧರ್ಮ.
ಈ ಕಥೆ ನಮಗೆ ಹೇಳುವುದೇನು? ಜೀವನದಲ್ಲಿ ನಾವು ಅನೇಕ ಪರೀಕ್ಷೆಗಳನ್ನು ಎದುರಿಸ್ತೇವೆ. ಕೆಲವೊಮ್ಮೆ ನಮ್ಮ ಸ್ವಾರ್ಥ ಮತ್ತು ಧರ್ಮದ ನಡುವೆ ಆಯ್ಕೆ ಮಾಡಬೇಕಾಗುತ್ತದೆ. ಆ ಸಮಯದಲ್ಲಿ ನಾವು ಏನನ್ನು ಆಯ್ಕೆ ಮಾಡುತ್ತೇವೆ ಎಂಬುದೇ ನಮ್ಮ ನಿಜವಾದ ಪರೀಕ್ಷೆ. ಯುಧಿಷ್ಠಿರನಂತೆ ಧರ್ಮವನ್ನು ಆಯ್ಕೆ ಮಾಡಿದರೆ ನಾವು ನಮ್ಮ ಸ್ವರ್ಗವನ್ನು ಕಂಡುಕೊಳ್ಳಬಹುದು.